ಒಂದು ಕಡೆ ಕುಡಿಯಲು ನೀರಿಲ್ಲದೆ ಪರದಾಡುತ್ತಿರುವ ಗ್ರಾಮಸ್ಥರು, ಇನ್ನೊಂದು ಕಡೆ ಗ್ರಾಮಗಳಿಗೆ ನೀರು ಪೂರೈಸುವ ಓವರ್ ಟ್ಯಾಂಕ್ಗಳಿಗೆ ಹೋಗುವ ನೀರನ್ನೇ ಕದಿಯುತ್ತಿರುವ ಕಳ್ಳರು. ಸುಮಾರು 20 ವರ್ಷಗಳಿಂದ ತೋಟ ಹಾಗೂ ಖಾಸಗಿ ನರ್ಸರಿಗಳಿಗೆ ಕಳ್ಳತನದಲ್ಲಿ ನೀರು ಪೂರೈಕೆ ಆಗುತ್ತಿದ್ದರೂ ಕಂಡೂ ಕಾಣದಂತೆ ಜಾಣ ಕುರುಡತನ ತೋರುತ್ತಿರುವ ಗ್ರಾಮ ಪಂಚಾಯಿತಿ ಅಧಿಕಾರಿಗಳಿಗೆ ಇಡೀ ಶಾಪ ಹಾಕುತ್ತಿರುವ ಕೊರಟಗೆರೆ ತಾಲೂಕಿನ ಹಂಚಿಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಜನತೆ. ಈ ಘಟನೆಗೆ ಸಂಬಂಧಿಸಿದಂತೆ ಕೊರಟಗೆರೆ ತಾಲೂಕು ಕಾರ್ಯನಿರ್ವಹಣಾಧಿಕಾರಿಯವರಿಗೆ ದೂರವಾಣಿ ಮೂಲಕ ಗ್ರಾಮಸ್ಥರು ತಿಳಿಸಿದರೂ ಸ್ಥಳಕ್ಕೆ ಬಾರದೆ ದಿವ್ಯ ನಿರ್ಲಕ್ಷ್ಯತೆ ಜೊತೆಗೆ ನಾನು ಇವತ್ತು ಮನೆಯಲ್ಲಿ ಇದ್ದೇನೆ, ಈಗ ಬರಲು ಸಾಧ್ಯವಿಲ್ಲ, ರಜಾ ದಿನಗಳಲ್ಲಿ ಹೇಗೆ ಬರಲು ಸಾಧ್ಯ, ಸೋಮವಾರ ಬರ್ತೇನೆ ಎಂದು ಉಡಾಫೆ ಉತ್ತರ ನೀಡುತ್ತಿರುವುದರಿಂದ ಗ್ರಾಮಸ್ಥರಲ್ಲಿ ಹಲವು ಅನುಮಾನಗಳಿಗೆ ಎಡೆಮಾಡಿಕೊಟ್ಟಿದೆ ಎಂದು ಗ್ರಾಮಸ್ಥರ ಆರೋಪವಾಗಿದೆ. ತಾಲೂಕು ಮಟ್ಟದ ಅಧಿಕಾರಿಗಳು ಹಾಗೂ ಪಿಡಿಒಗಳು ಕೇಂದ್ರ ಸ್ಥಾನದಲ್ಲಿ ಇರಬೇಕು ಎಂದು ಗೃಹ ಸಚಿವರಾದ ಡಾಕ್ಟರ್ ಜಿ ಪರಮೇಶ್ವರ್ ಅವರ ಸೂಚನೆ ನೀಡಿದರೂ ಸಹ ಅವರ ಆದೇಶವನ್ನು ಗಾಳಿಗೆ ತೂರುವಂತಹ ಕೆಲಸವನ್ನು ಅಧಿಕಾರಿಗಳು ಮಾಡುತ್ತಿದ್ದಾರೆ ಎಂದು ಗ್ರಾಮಸ್ಥರ ಆರೋಪವಾಗಿದೆ. ಹಂಚಿಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಪದೇ ಪದೇ ಕಳ್ಳ ಮಾರ್ಗದಲ್ಲಿ ತೋಟ ಹಾಗೂ ಖಾಸಗಿ ನರ್ಸರಿಗಳಿಗೆ ನೀರು ಪೂರೈಕೆಯಾಗುತ್ತಿದ್ದು, ಗ್ರಾಮಸ್ಥರೇ ಕಳ್ಳ ಮಾರ್ಗವನ್ನು ಕಂಡುಹಿಡಿದರೂ ಸ್ಥಳಕ್ಕೆ ಬಾರದ ಅಧಿಕಾರಿಗಳು ಎಂದು ಗ್ರಾಮಸ್ಥರು ಅಧಿಕಾರಿಗಳ ವಿರುದ್ಧ ಇಡೀ ಶಾಪ ಹಾಕುತ್ತಿರುವುದು ನಿಜಕ್ಕೂ ಖಂಡನೀಯ ಎಂದು ಗ್ರಾಮಸ್ಥರ ಆರೋಪವಾಗಿದೆ. ನೀರು ಕದ್ದವರು ಯಾರು, ತನಿಖೆಯ ನಂತರ ಬಯಲು ಮಾಡ್ತಾರಾ ಅಧಿಕಾರಿಗಳು ಎಂಬ ಪ್ರಶ್ನೆ ಸಾರ್ವಜನಿಕರದಾಗಿದೆ.
ಆ ಟೀ ನೀರ್ ಬೀಳೋದಲ್ಲ.
ನೋಡಿ, ಅಲ್ಲಿ ನೋಡ್ದೋಯ್ತು ನೋಡಲ್ಲ.
ಮತ್ತೆ ಫೋರ್ಸ್ಗೆ ಬರ್ತಾ ಇರ್ಬೋದು ಸರ್.
ಹಾ, ಫೋರ್ಸಿಗೆ ಬರ್ತಾವ ನೀರು.
ಮೇನ್ ಪೈ ಇದಕ್ಕೆ ಹೋಗಿರೋ ಸರ್, ಓವರ್ ಟ್ಯಾಂಕ್ ಹೋಗಿರೋ ಸರ್, ಓವರ್ ಟ್ಯಾಂಕ್ ಹೋಗಿರೋ ನೀರು.
ಓವರ್ ಟ್ಯಾಂಕಿ ಸರ್, 3 ಬೋರಿ ನೀರು ಹೋಗುತ್ತೆ ಅದ್ರಾಗ. ಈ ಕಡೆ ಯಾವ ಬೋರ್ಗಳೆಲ್ಲ ಬರ್ತದ ಟ್ಯಾಂಕ್
ಇದು ಅಲ್ಲಿ ನಾವು ಬೋರ್ ನಿಲ್ಲಿಸ್ಬಿಟ್ರು ಈ ಕಡೆಯಿಂದ ಅರ್ಧ ಮುಕ್ಕಾಲು ಗಂಟೆ ನೀರು ಬರ್ತಾನೆ ಇರೋವು.
ನಾವು
ಬರ್ಬೇಕಣ್ಣ ಅದು.
ರಾತ್ರಿ ಏನು ಮಾಡಿದ್ವಿ ಅಂದರೆ ನೋಡೋಣ ಅಂತ ಚೆಕ್ ಮಾಡೋಕ್ಕೆ ಅಲ್ಲಿ ಗೇಟ್ ಎರಡು.
ನಿನ್ನ ಹೆಸರು ಬಿಟ್ಟು ಮಾತಾಡು.
ನಮ್ಮ ಹೆಸರು ಭೋಗೇಶ್ ಅಂತ ಹೇಳ್ಬಿಟ್ಟು, ನಮ್ದು ಇದೇ ಹಂಚಿಹಳ್ಳಿ. ನಿನ್ನೆ ನೈಟು 8 ಗಂಟೆ ಸುಮಾರು ಯಾರೋ ಮಾಹಿತಿ ಕೊಟ್ಟರು ನಮಗೆ, ಹಿಂಗೆ ಮೇನ್ ವಾಟ್ರ್ ಸಪ್ಲೈಯಿಂದ ತೋಟಕ್ಕೆ ನೀರು ಹಾಯಿಸ್ಕೊಂತಾರೆ ಅಂತೇಳಿ. ಆವಾಗ ಅಧ್ಯಕ್ಷರು ಮತ್ತು ಸದಸ್ಯರನ್ನೆಲ್ಲ ಕರ್ಕೊಬಂದು ಗೇಟ್ ವಾಲ್ ಆನ್ ಮಾಡಿಸಿ ಮತ್ತು ಓಪನ್ ಮಾಡಿಸಿದ್ವಿ. ನೀರು 1.5 ಇಂಚ್ ನೀರು ಪೋಲಾತಾಯಿತ್ತು. ಆವಾಗ ರಾತ್ರಿನೇ ಎಂಡ್ ಕ್ಯಾಪ್ ಹಾಕ್ಸಿದ್ವಿ. ಅಕ್ರಮವಾಗಿ ಅಡಿಕೆ ತೋಟಕ್ಕೆ ನೀರು ಹಾಯಿಸ್ಕೊಂತಾಯಿದ್ರು.
ಹ್ಞೂ.
ತಿರ್ಗಿ ಆಮೇಲೆ ಈ ಹೇಳಿ ಮೇಡಮ್ ಅವ್ರಿಗೆ ಹೇಳಿವಿ ಮತ್ತು PDOಗೆ ಹೇಳಿವಿ. PDO ಆದರೂ ಇನ್ನೂ ಬಂದಿಲ್ಲ ಅವರು. ಹೇಳಿ ಆಮೇಲೆ ಪ್ರೆಸ್ನವ್ರಿಗೆಲ್ಲ ಫೋನ್ ಮಾಡಿ ನಿಮಗೆಲ್ಲ ತಿಳಿಸಿವಿ. ಸುಮಾರು ಆಲೇ ಒಂದು 8-10 ವರ್ಷದಿಂದ ಈ ಥರ ನೀರು ಹಾಯಿಸ್ಕೊಂತವ್ರು.
8-10 ವರ್ಷದಿಂದ.
8-10 ವರ್ಷದಿಂದ, ಸುಮಾರು ವರ್ಷದಿಂದ. ಇದು ನಾವು ಚಿಕ್ಕ ಹುಡುಗ ಪೈಪ್ಲೈನ್ ಮಾಡಿರೋದು. ಅವಾಗಿಂದಲೂ ಇದು ತೋಟಕ್ಕೆ ಇವರು ಜಮೀನು ತಗೊಂಡು ಒಂದು 8-10 ವರ್ಷ ಆಗೈತೆ. ಅವಾಗಿಂದಲೂ ನೀರು ಹಾಯಿಸ್ಕೊಂತಲೇ ಅವರು.
ಅಲ್ಲ, ಇವ್ರ ಗಮನಕ್ಕೆ ಅಲ್ರಿ ಈಗ. ಹ್ಞೂ
ಸರ್, ನನ್ನ ಹೆಸರು ಮಾರುತಿ ಅಂತ. ನಮಗೆ ನೀರಿಲ್ಲ ಅಂತೇಳಿ ಜನ ಕಂಪ್ಲೇಂಟ್ ಮಾಡಿದರು. ಹಂಗಾಗಿ ನಾವು ನಾಗೇಹಳ್ಳಿಯಿಂದ ಒಂದು 4-3 ಕಿಲೋಮೀಟ್ರಿಂದ ನೀರಿನ ವ್ಯವಸ್ಥೆ ಮಾಡ್ಕೊಂಡು ನೀರು ಒದಗ್ತಿರ್ಲಿಲ್ಲ. ನಮ್ಗೆ ಯಾರೋ ಕಂಪ್ಲೇಂಟ್ ಮಾಡು ನಮ್ಮನ್ನ 3 ನೈಟಿಂದ ತಿರುಗಿ ನಾವು ನೋಡೋದಕ್ಕೆ ಇಲ್ಲಿ ನೀರು ನಮ್ಮ ವಾಟರ್ ಸಪ್ಲೈಗೆ ಹೋಗ್ತಾಯಿದ್ವು. ನಾವು ರಾತ್ರಿ ಬಂದು ಚೆಕ್ ಮಾಡಿ PDOಗೆ ಇವಾಗ ಎಲ್ಲರಿಗೂ ತಿಳಿಸಿದ್ದೀವಿ. ಸೋಮವಾರ ಬರ್ತೀವಿ ಅಂತ ಹೇಳಿದ್ದಾರೆ.
ಹ್ಞೂ ಹ್ಞೂ ಮಾತಾಡಿ ಮಾತಾಡಿ.
ಹಾಗಾಗಿ ನಾವು ಒಂದು ರಾತ್ರಿ ಹ್ಯಾಂಡ್ ಕಪ್ ಹಾಕಿ ಹೋದ್ವಿ. ಈಗ ಬಂದು ತಿರ್ಗಿ ಹ್ಯಾಂಡ್ ಕಪ್ಪು ಅದು ಬುಡಕೆ ಹಾಕ್ಬೇಕು ಅಂತ ಹಾಕ್ತಾಯಿದ್ವಿ ಸರ್.
ಅಲ್ಲ, ತಾವು ಗ್ರಾಮ ಪಂಚಾಯತ್ ಸದಸ್ಯರಾಗಿ
ಅಲ್ಲ, ಇದೇ
ಹಾಂ, ಇಲ್ಲ ಸರ್, ನಮ್ಮ ಗಮನಕ್ಕೆ ಬಂದಿಲ್ಲ.
ಇಷ್ಟು ದಿನಗಳ ಕಾಲ ನಿಮ್ಮ ಗಮನಕ್ಕೆ ಬಂದಿಲ್ವಾ ಇದು? ಹ್ಞೂ
ಅಲ್ಲ, ಪಂಚಾಯತಿಗೆ ನೀವು ಕುಡಿಯೋ ನೀರಿಗೆ ಏನಾನ ಅವ್ರು ಕನೆಕ್ಷನ್ ಏನು ಹಾಕ್ಸ್ಕೊಂಡಿದ್ದಾರಾ? ಮುಕ್ಕಾಲು ಇಂಚ್ ಪೈಪ್ ಇದೆ ಇದು.
ಯಾರು ಯಾರು ಇಲ್ಲ ಸರ್, ಅವ್ರು ಏನು ಕೊಟ್ಟಿಲ್ಲ ಸರ್. ನಮ್ಮ ಪಂಚಾಯತ್ಗೆ ಕೊಟ್ಟಿಲ್ಲ, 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 ಕೊಟ್ಟಿಲ್ಲ
ಪಂಚಾಯತಿಗೆ ಏನು ಕನೆಕ್ಷನ್ ತೊಗೊಂಡಿಲ್ಲ. ಇದು ಮತ್ತೆ ಯಾವಾಗ ಇವೆಲ್ಲ ಆಗಿರೋದು?
ಸರ್. ಇದು ಯಾವಾಗ ಆಗೈತೋ ಗೊತ್ತಿಲ್ಲ ಸರ್.
ಹಾಂ, ಪಂಚಾಯತಿ
ಹ್ಞೂ ಹ್ಞೂ
ನಮ್ಮ ಗಮನಕ್ಕೆ ಬಂದಿರೋದು ಈ 3 ದಿನ ಮುಂದೆ ಬಂತು ಗಮನಕ್ಕೆ, ನಾವು ಆ್ಯಕ್ಷನ್ ತಗೊಂಡ್ವಿ.
ಗಮನಕ್ಕೆ. ಹಾಂ,
ಈಗ ಅವ್ರ ತೋಟದ ಮಾಲೀಕರ ಹೇಳೋ ಪ್ರಕಾರ ನಮ್ಗದಕ್ಕೂ ಸಂಬಂಧ ಇಲ್ಲ, ನಾವು ಹಾಕ್ಸೇ ಇಲ್ಲ, ಅದು ನೋಡೂ ಇಲ್ಲ ನಾವು ಇದು
ನಮಗೆ ಗೊತ್ತೇ ಇಲ್ಲ, ನಾವು ಹಾಕ್ಸ್ಕೊಂಡಿಲ್ಲ ಅಂತ ಹೇಳ್ತಾ ಇದ್ದಾರೆ.
ಅಲ್ಲ ಸರ್, ಸಂಬಂಧ ಇಲ್ಲ ಅಂದರೆ ನೀರು ಹೆಂಗೆ ಬರ್ತವೆ ಸರ್ ಅಲ್ಲಿ?
ಇದು ಹ್ಞೂ ಅದು ರಾತ್ರಿನೇ ಬಂದಿರೋದು ನೀರು ಅಂತಾರಲ್ಲ ಅವರು.
ಇಲ್ಲ ಸರ್, ರಾತ್ರಿ ಇಲ್ಲ, ಜಾಸ್ತಿ ಅಂತ ಬಂದಿದ್ದು. ಅಲ್ಲಿ ಅಗ್ಗಿದ ಬಗ್ಗೆ ನೋಡ್ತಿರಲ್ಲ, ಅಲ್ಲೇ ಗೊತ್ತಾಗುತ್ತಲ್ಲ, ಇವತ್ತಿಂದಲ್ಲ ಅದು.
ಹ್ಞೂ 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 ಹ್ಞೂ
ಅಲ್ಲ, ಅಲ್ಲಿಂದ ಬರೋ ನೀರು ಎಲ್ಲನ ಎಂಡ್ ಓಪನ್ ಆಗಿರೋವೆಲ್ಲ ನೋಡಿದ್ದೀರ ನೀವು?
ಇಲ್ಲ ಸರ್, ಇಲ್ಲೂ ಇಲ್ಲ. ಇವಾಗ ನೀವೇ ನೋಡ್ರಿ ಅಲ್ಲಿ, ನಿಮ್ಮ ಕಲೆಕ್ಷನ್ ತಗೊಂಡ್ರೆ ಗೊತ್ತಾಗುತ್ತೆ.
ಹ್ಞೂ ಇದು ಡೈರೆಕ್ಟ್ ಬೋರಿಂದ ಬರ್ತಕ್ಕಂಥ ನೀರು ಇದು,
ಹ್ಞೂ ಸರ್, ಡೈರೆಕ್ಟ್ ನೀರು ನಾಗೇನಹಳ್ಳಿಯಿಂದ ಇಲ್ಲಿ ವಾಟರ್ ಸಪ್ಲೈ ಬರ್ತವೆ ಸರ್.
ವಾಟರ್ ಟ್ಯಾಂಕ್ ಓವರ್ ಟ್ಯಾಂಕಿಗೆ
ಹ್ಞೂ, ಓವರ್ ಟ್ಯಾಂಕ್ ಬರ್ತವೆ.
ಓವರ್ ಟ್ಯಾಂಕಿಂದ
ಹೋಗಿರ್ತಕ್ಕಂಥ ನೀರಿದು. ಸೊ ಇದ್ದದ್ದು ಇಷ್ಟು ಇಷ್ಟು ವರ್ಷಗಳ ಕಾಲ ಅವರು ಕದ್ದು ತೊಗೊಂಡಿದ್ದಾರೆ ಅಂತ ಹೇಳ್ತೀರಾ?
ಅದೇ ಸರ್.
ಹ್ಞೂ
ಎಷ್ಟು ವರ್ಷ ಆಗಿರ್ಬೋದು ಇದು ಕಲೆಕ್ಷನ್ ಹಾಕ್ಸ್ಕೊಂಡ ಮತ್ತೆ?
ಸರ್, ಕಲೆಕ್ಷನ್ ಹಾಕಿದ್ದು ಒಂದು 7-8 ವರ್ಷ ಅಂತ ಹೇಳ್ತಾರೆ, ಅದು ನಮಗೂ ಮಾಹಿತಿ ಗೊತ್ತಿಲ್ಲ.
ಹ್ಞೂ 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 ಓಕೆ, ತಮ್ಮ ಹೆಸರು? ಹಣ.
ನಾವು ಹಂಚಿಹಳ್ಳಿ ಗ್ರಾಮ ಪಂಚಾಯಿತಿ ಸದಸ್ಯರು ಶ್ರೀನಿವಾಸ ಮೂರ್ತಿ ಅಂತೇಳಿ.
ಹ್ಞೂ
ಇಲ್ಲಿ ನಮ್ಮ ಗ್ರಾಮದಲ್ಲಿ ಒಂದು ತೋಟದ ಪಕ್ಕದಲ್ಲಿ ಓವರ್ ಟ್ಯಾಂಕಿಗೆ ಪೈಪ್ಲೈನ್ ಆಗಿತ್ತು. ಅದ್ರ ಪಕ್ಕದಲ್ಲೊಂದು ತೋಟ ಜಮೀನಿತ್ತು. ಅದು ನಮಗೆ ಗೊತ್ತಿಲ್ಲ, ನಮಗೆ ಇತ್ತೀಚೆಗೆ ಇವತ್ತೇ ಗೊತ್ತಾಗಿರೋದು ಹಿಂಗಾಗಿದೆ ಅಂತ.
ಹ್ಞೂ
ಜನಗಳೆಲ್ಲ ಪ್ರಚಾರ ಮಾಡಿದಾಗ ಹಿಂಗಾಗೈತೆ ಅಂತಂದರು.
ಹ್ಞೂ
ಅದಕ್ಕೋಸ್ಕರ ನಾವಿಲ್ಲಿಗೆ ಬಂದಿದ್ವಿ, ಮಹಜರು ಮಾಡಿದ್ದೀವಿ, ಈ ಥರ ಆಗಿದೆ.
ಹ್ಞೂ ಅಲ್ಲ, 2 ಇಂಚಿನ ಪೈಪಲ್ಲಿ ನೀರು ಹೋಗ್ತಿದೆ ಅವ್ರ ತೋಟದಲ್ಲಿ.
ಹಾಂ,
ಇಷ್ಟು ದಿನಗಳ ಕಾಲ ಗ್ರಾಮ ಪಂಚಾಯತ್ ಸದಸ್ಯರಿಗಾಗಲಿ, ಅಧ್ಯಕ್ಷರಿಗಾಗಲಿ ಅಥವಾ PDO ಆಗಲಿ ಗಮನಕ್ಕೆ ಬಂದಿಲ್ಲ, ವಾಟರ್ ಮ್ಯಾನ್ಗಾಗಲಿ ಗಮನಕ್ಕೆ ಬರಬೇಕಲ್ವಾ?
ವಾಟರ್ ಮ್ಯಾನ್ಗೂ ಗೊತ್ತಿಲ್ಲ.
ಇಲ್ಲ, ನಮಗೂ ಗೊತ್ತಿಲ್ಲ, ನಮಗೂ ಗೊತ್ತಿಲ್ಲ.
ಹಾಂ ಹ್ಞೂ
ಪಂಚಾಯತಿ ಅವ್ರಿಗೂ ಗೊತ್ತಿದ್ರೆ ಅಕಸ್ಮಾತ್ ಅವಾಗಲೇ ಇನ್ನೇನು ಬೇಕೋ ಕ್ರಮ ತಗೊಳ್ತಿದ್ವಿ.
ಹ್ಞೂ
ಹ್ಞೂ,
ಇಲ್ಲ, ನಮಗೆ ಗೊತ್ತಿದ್ರೂ ಏನು ಬೇಕೋ ಇದು ಮಾಡ್ತಿದ್ವಿ.
ಹ್ಞೂ
ಗೊತ್ತಿಲ್ವಲ್ಲ, ನಮಗೇನು ಗೊತ್ತಿಲ್ಲ.
ಈಗ ಮುಂದೆ ಏನು ಮಾಡ್ತೀರಾ ಸರ್ ಈಗ
ಹ್ಞೂ ಏನು ಕ್ರಮ ತಗೊತೀರಾ?
ಏನು ಮಾಡಬೇಕು, ಅಧಿಕಾರಿಗಳು ಎಲ್ಲ ಏನು ಹೇಳ್ತಾರೋ ನೋಡೋಣ.
ಗ್ರಾಮ ಪಂಚಾಯತಿಯಿಂದ?
PDO ಅಧ್ಯಕ್ಷರು ಅವರೆಲ್ಲ ಕೂತು ಮಾತಾಡೋಣ, ಏನು ಹೇಳ್ತಾರೆ ಇದಕ್ಕೇನು ಮುಂದೆ ಏನೋ ಕಾನೂನು ಏನಿದೆಯೋ ಕೂತು ಮಾತಾಡಿ ಕೇಳೋಣ, ಕುಂಡ್ರಿಸೋಣ.
ಹ್ಞೂ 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 ಹ್ಞೂ
ಅಲ್ಲ, ಇದೊಂದೇ ಕಲೆಕ್ಷನ್ ಆಗಿರೋದು, ಇನ್ನು ಮುಂದಕ್ಕೆ ಏನಾನ ಇದೇ ಥರ ಆಗಿದೆ ಯಾಕನ ಬೇರೆಕ್ಕೆ?
ಇನ್ನು ಬೇರೆ ಬೇರೆ ಎಲ್ಲಾದರೂ ಈ ಥರ ನಡೆದಿದೆಯಾ?
ಗೊತ್ತಿಲ್ಲ, ಇನ್ನೆಲ್ಲೂ ಗೊತ್ತಿಲ್ಲ, ಇನ್ನೆಲ್ಲೂ ಇಲ್ಲಿ ಓಪನ್ ಎಲ್ಲೂ ಕಾಣ್ತಿಲ್ಲ.
ಹ್ಞೂ
ಹ್ಞೂ,
ಇದೊಂದೇ ಇರಬೇಕು ಅನಿಸುತ್ತೆ, ಎಲ್ಲೂ ಕಾಣ್ತಾ ಇಲ್ಲ.
ಹ್ಞೂ ಅಲ್ಲ, ಮಾಲೀಕರು ಹೇಳೋ ಪ್ರಕಾರ ಇದು ನಾವು ಹಾಕ್ಸ್ಕೊಂಡೇ ಇಲ್ಲ, ನಮಗೆ ಗೊತ್ತೇ ಇಲ್ಲ ಅಂತಾರೆ ತೋಟದ ಮಾಲೀಕರು ಹೇಳೋದು.
ನಮಗೂ ಇದಕ್ಕೂ ಸಂಬಂಧ ಇಲ್ಲ, ನಮಗೆ ಗೊತ್ತಿಲ್ಲ ಅಂತಾರೆ.
ಗೊತ್ತಿಲ್ವಲ್ಲಪ್ಪ, ನಮಗೂ ಗೊತ್ತಿಲ್ಲ, ನಮಗೂ ಗೊತ್ತಿಲ್ಲ, ನಾವು ನೋಡಿಲ್ಲ.
ಹ್ಞೂ ಹ್ಞೂ
ಹೆಂಗೆ ಇಲ್ಲ ಅವರು
ಈಗ ಅವ್ರು ನೀರು ಬಳಸ್ಕೊಂತಿದ್ರು, ಅವರು ಬರ್ತಿದ್ ನೀರು.
ಏನು ಸರ್ ಗೊತ್ತಿಲ್ಲ. ಈಗ ಇವಾಗಲೇ ಬಂದಿರೋದು ನಾವಿಲ್ಲಿಗೆ.
ಹ್ಞೂ
ಈ ತೋಟದಲ್ಲಿ ಇರೋದು ನಮ್ಗೇನು ಗೊತ್ತು?
ಹ್ಞೂ ಹ್ಞೂ ಓಕೆ
ಎಲ್ಲನ ಆ ಕಡೆ ಮಗ್ಳಿಗೇನೋ ಕಾಣಂಗಿದ್ರು ಏನೋ ಆಯ್ತು. ನಡಿ ಮಧ್ಯೆ ತೋಟದಲ್ಲಿ ಹೆಂಗೆ ಗೊತ್ತಾಗ್ತೈತೆ?
ಓಕೆ ಬಿಡಿ, ಆಯ್ತು.